ಇಲ್ಲಮ್ಮ, ಈಗ ಮೀಟಿಂಗ್ ನಡೀತಾ ಇದೆ, ಇನ್ನೂ ಅದು ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಆ, ಆ, ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಇಲ್ಲಿಗೆ ಕರೆಸಿ ಮತ್ತೆ ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಆ, ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನಾ ಅವರಿಗೆ ಏನೋ ಒಂದು ಸಂದೇಶ ಕೊಟ್ಟು ಬಂದ್ರಿ.
ನಾನಾ?
ಹೌದೌದು.
ಭಾವನ ಬಿಕ್ಕರಿಸ್ತಾ ಇದ್ರಮ್ಮ, ನೀರ್ ಕುಡಿ ಅಂತ.
ಇಲ್ಲ ಇಲ್ಲ, ಅದಲ್ಲ, ಹೇಳಿ ಬನ್ನಿ.
ಏ ಪ್ರಾಮಿಸ್ ಪಾಪ.
ಏನು ಏನು ವಿಚಾರಗಳು ಒಳಗಡೆ?
ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ? ಕೆಲವರು ಕೆಲವರು ಬೇಡ ಅಂತಿದಾರ, ಹೇಗೆ?
ರಾಕ್ ವೆಂಕಟೇಶ್ ಅವರು ಪದೇ ಪದೇ ಬಂದು ತಡೀತಾ ಇದ್ರು, ಯಾಕೆ?
ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ತರ ನೀರು ಕುಡಿಬೇಡ ನಿಮ್ಗೆ ಏನ್ ಹೇಳಿದ್ರು ಅಂದ್ರೆ ನೀರು ಕುಡಿಯೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಆ, ಮತ್ತೆ ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಹೇ- ಅದನ್ನ ಹೇಳ್ತಿದ್ರು. ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಹೇಳಕ್ಕೆ ಕಲಾವಿದರೇ ಇದ್ರಿಂದ ನಮ್ಗೆ ಈ ತರ ಆಗಿದೆ, ನಮ್ಗೆ ಈ ತರ ಆಗಿದೆ ಅಂತ ಹೇಳ್ತಿದ್ರು. ಇಲ್ಲಮ್ಮ, ಈಗ ಮೀಟಿಂಗ್ ನಡೀತಾ ಇದೆ, ಇನ್ನೂ ಅದು ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಆ, ಆ, ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಇಲ್ಲಿಗೆ ಕರೆಸಿ ಮತ್ತೆ ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಆ, ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನಾ ಅವರಿಗೆ ಏನೋ ಒಂದು ಸಂದೇಶ ಕೊಟ್ಟು ಬಂದ್ರಿ.
ನಾನಾ?
ಹೌದೌದು.
ಭಾವನ ಬಿಕ್ಕರಿಸ್ತಾ ಇದ್ರಮ್ಮ, ನೀರ್ ಕುಡಿ ಅಂತ.
ಇಲ್ಲ ಇಲ್ಲ, ಅದಲ್ಲ, ಹೇಳಿ ಬನ್ನಿ.
ಏ ಪ್ರಾಮಿಸ್ ಪಾಪ.
ಏನು ಏನು ವಿಚಾರಗಳು ಒಳಗಡೆ?
ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ? ಕೆಲವರು ಕೆಲವರು ಬೇಡ ಅಂತಿದಾರ, ಹೇಗೆ?
ರಾಕ್ ವೆಂಕಟೇಶ್ ಅವರು ಪದೇ ಪದೇ ಬಂದು ತಡೀತಾ ಇದ್ರು, ಯಾಕೆ?
ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ತರ ನೀರು ಕುಡಿಬೇಡ ನಿಮ್ಗೆ ಏನ್ ಹೇಳಿದ್ರು ಅಂದ್ರೆ ನೀರು ಕುಡಿಯೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಆ, ಮತ್ತೆ ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಹೇ- ಅದನ್ನ ಹೇಳ್ತಿದ್ರು. ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಹೇಳಕ್ಕೆ ಕಲಾವಿದರೇ ಇದ್ರಿಂದ ನಮ್ಗೆ ಈ ತರ ಆಗಿದೆ, ನಮ್ಗೆ ಈ ತರ ಆಗಿದೆ ಅಂತ ಹೇಳ್ತಿದ್ರು.